Praise the Lord. Greetings to you all in the name of our Lord and Savior Jesus Christ. Today's Bible verse, 2 Kings chapter 6 verse 16. Don't be afraid, Elisha answered, we have more on our side than they have on theirs. ಎರಡನೇ ಅರಸುಗಳು 6ನೇ ಅಧ್ಯಾಯ 16ನೇ ವಚನ. ಆಗ ಎಲೀಷನು ಅವನಿಗೆ, ಹೆದರಬೇಡ, ಅವರ ಕಡೆಯಲ್ಲಿರುವವರಿಗಿಂತಲೂ ನಮ್ಮ ಕಡೆಯಲ್ಲಿರುವವರು ಹೆಚ್ಚಾಗಿದ್ದಾರೆ ಎಂದು ಹೇಳಿದನು. ಇಲ್ಲಿ ಪ್ರವಾದಿಯಾದ ಎಲೀಷನು ದೋತಾನಿನಲ್ಲಿ ಇರುವಾಗ ಅರಾಮ್ಯರ ಅರಸನು ಎಲೀಷನನ್ನು ಹಿಡಿಯಲು ರಥರಥಾಶ್ವಗಳನ್ನು ಕಳುಹಿಸಿದ್ದನ್ನು ನಾವು ನೋಡುತ್ತಾ ಇದ್ದೇವೆ. ಆ ಒಂದು ಸಂದರ್ಭದಲ್ಲಿ ಎಲೀಷನು ತನ್ನ ಸೇವಕನಿಗೆ ಈ ಮಾತನ್ನು ಹೇಳ್ತಾ ಇದ್ದಾನೆ. ದೊಡ್ಡ ರಥರಥಾಶ್ವಗಳು, ಮಹಾ ಸೈನ್ಯವು ಆ ಪಟ್ಟಣವನ್ನು ಸುತ್ತುವರೆದಿತ್ತು. ಇದನ್ನು ನೋಡಿರ್ತಕ್ಕಂಥ ಎಲೀಷ ಪ್ರವಾದಿಯ ಸೇವಕನು, ಅಯ್ಯೋ ಸ್ವಾಮಿ, ನಾವು ಏನು ಮಾಡೋಣ ಎಂಬುದಾಗಿ ಬಹಳವಾಗಿ ಹೆದರಿಕೊಳ್ಳುತ್ತಾನೆ. ಆಗ ಎಲೀಷನು, ಹೆದರಬೇಡ, ಅವರ ಕಡೆಯಲ್ಲಿರುವವರಿಗಿಂತಲೂ ನಮ್ಮ ಕಡೆಯಲ್ಲಿರುವವರು ಹೆಚ್ಚಾಗಿದ್ದಾರೆ ಎಂಬುದಾಗಿ ಹೇಳುತ್ತಾನೆ. ಪ್ರಿಯರೇ, 1 ಯೋಹಾನ 4:4 ನಾವು ನೋಡುತ್ತೇವೆ. ಯೋಹಾನನು ಅಲ್ಲಿ ತಿಳಿಸುತ್ತಾನೆ, ನಮ್ಮಲ್ಲಿರುವಾತನು ಹೆಚ್ಚಿನವನು ಎಂಬುದಾಗಿ. ಯಾರು ನಮ್ಮಲ್ಲಿದ್ದಾರೆ? ಯೇಸು ಕ್ರಿಸ್ತನು ನಮ್ಮ ಮಧ್ಯದಲ್ಲಿದ್ದಾರೆ. ಯೇಸು ಕ್ರಿಸ್ತನು ನಮ್ಮ ಹೃದಯದಲ್ಲಿದ್ದಾರೆ. ನಮ್ಮ ದೇಹ ಆತನ ಆಲಯವಾಗಿದೆ. ನಮ್ಮಲ್ಲಿ ಆತನು ವಾಸಿಸಲಿಕ್ಕೆ ಇಷ್ಟಪಡುವ ಆತನಾಗಿದ್ದಾನೆ. ಇಲ್ಲಿ ಎಲೀಷ ಪ್ರವಾದಿ ಹೇಳ್ತಾ ಇದ್ದಾನೆ, ನಮ್ಮ ಕಡೆಯಲ್ಲಿರುವವರು ಹೆಚ್ಚಾಗಿದ್ದಾರೆ ಎಂಬುದಾಗಿ. ಹೌದು, ಎಲೀಷ ಪ್ರವಾದಿ ಸುತ್ತಲೂ ದೇವರು ರಥರಥಾಶ್ವಗಳನ್ನು ಕಳುಹಿಸಿಕೊಟ್ಟಿದ್ದನು. ಯಾರನ್ನು ಕುರಿತು ಎಲೀಷನು ನಮ್ಮ ಕಡೆಯಲ್ಲಿರುವವರು ಎಂದು ಹೇಳ್ತಾ ಇದ್ದಾನೆ ಅಂದರೆ, ತನ್ನ ಸುತ್ತಲೂ ಅವನ ರಕ್ಷಣೆಗಾಗಿ ಅಗ್ನಿಮಯವಾದ ರಥರಥಾಶ್ವಗಳು ನಿಂತಿರುವುದನ್ನು ಅವನ ನಂಬಿಕೆಯ ಕಣ್ಣುಗಳಿಂದ ನೋಡುತ್ತಾನೆ. ಪ್ರಿಯರೇ, ಅವನ ಆತ್ಮೀಕ ಕಣ್ಣುಗಳಿಂದ ನೋಡುತ್ತಾನೆ. ಅವನ ಕಣ್ಣುಗಳು ತೆರೆಯಲ್ಪಟ್ಟಿದ್ದರಿಂದಲೇ ಅಗ್ನಿ ಪ್ರಕಾರವಾದ ಕರ್ತನು ಅವನೊಂದಿಗಿರುವುದನ್ನು ಅವನು ಗ್ರಹಿಸಿಕೊಳ್ಳುತ್ತಾನೆ. ನನ್ನ ಪ್ರಿಯ ದೇವಜನರೇ, ಇಂದು ನಿನಗೆ ವಿರೋಧವಾಗಿ ಅನೇಕ ಜನರು ಮಾತನಾಡುತ್ತಾ ಇರಬಹುದು, ಅನೇಕ ವಿಧವಾದ ಕಾರ್ಯಗಳನ್ನು ನಿನ್ನ ವಿರೋಧವಾಗಿ ಸಾಧಿಸ್ತಾ ಇರಬಹುದು. ಆದರೆ ನನ್ನ ಪ್ರಿಯ ಸಹೋದರ ಸಹೋದರಿ, ನೀನು ಹೆದರಬೇಡ. ಅಂದು ಎಲೀಷ ಪ್ರವಾದಿ ತನ್ನ ಸೇವಕನಿಗೆ ಹೇಳಿರುವಂಥ ಮಾತನ್ನ ದೇವರು ಇವತ್ತು ನಿನಗೆ ಹೇಳ್ತಾ ಇದ್ದಾರೆ, ಹೆದರಬೇಡ ಎಂಬುದಾಗಿ. ಯೇಸು ಕ್ರಿಸ್ತನು 2000 ವರ್ಷಗಳ ಹಿಂದೆಯೇ ನರಮಾನವನಾಗಿ ಲೋಕದಲ್ಲಿ ಜನಿಸಿ ಬಂದಿರತಕ್ಕಂಥ ಶುಭವಾರ್ತೆಯನ್ನು ತಿಳಿಸುವುದಕ್ಕೆ ದೂತನು ಕುರುಬರ ಹತ್ತಿರ ಹೋದಾಗ ಆ ಬೆಳಕನ್ನು ಕಂಡು ಕುರುಬರು ಭಯಪಟ್ಟಾಗ ಕುರುಬರಿಗೂ ಕೂಡ ಶುಭವಾರ್ತೆ ತಿಳಿಸಲ್ಪಟ್ಟಿತ್ತು, ಭಯಪಡಬೇಡ ಎಂಬುದಾಗಿ. ನಿಮಗೋಸ್ಕರ ಈ ಹೊತ್ತು ಒಬ್ಬ ರಕ್ಷಕನು ಹುಟ್ಟಿದ್ದಾನೆ ಎಂಬುದಾಗಿ. ಹೌದು ನನ್ನ ಪ್ರಿಯ ದೇವಜನರೇ, ನಿನಗಾಗಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ. ನಿನ್ನನ್ನು ಕಾಯುವುದಕ್ಕಾಗಿ ದೇವರು ಅಗ್ನಿಮಯವಾದ ರಥರಥಾಶ್ವಗಳನ್ನು ಕೊಡ್ತಾ ಇದ್ದಾರೆ. ಆದುದರಿಂದ ನೀನು ಭಯಪಡಬೇಡ, ನೀನು ಹೆದರಬೇಡ. ನೀನು ಇವತ್ತು ಯಾವ ಸಮಸ್ಯೆಗಳಿಗೆ ಈಡಾಗಿದ್ದರೂ ಕೂಡ ಕರ್ತನು ನ್ಯಾಯವಂತನಾಗಿದ್ದಾನೆ, ಕರ್ತನು ಸತ್ಯವಂತನಾಗಿದ್ದಾನೆ. ಕರ್ತನು ಖಂಡಿತವಾಗಿಯೂ ನಿನಗೆ ನ್ಯಾಯವನ್ನು ತೀರಿಸಿ ನಿನ್ನನ್ನು ಆಶೀರ್ವದಿಸುತ್ತಾರೆ. ಎಲ್ಲ ಭಯದಿಂದ ನಿನಗೆ ಬಿಡುಗಡೆ ಕೊಡುತ್ತಾರೆ. ನನ್ನ ಪ್ರಿಯ ದೇವ ಮಗುವೆ, ಸರ್ವಶಕ್ತನಾದ ಕರ್ತನು ನಿನ್ನೊಂದಿಗಿರುವನು. ಆತನೇ ನಿನ್ನನ್ನು ಸಕಲ ವಿಧವಾದ ಅಪಾಯದಿಂದಲೂ ಗಂಡಾಂತರಗಳಿಂದಲೂ ತಪ್ಪಿಸಿ ನಿನ್ನನ್ನು ಕಾಪಾಡುವನು. ಭಯಪಡಬೇಡ, ಹೆದರಬೇಡ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ಯೇಸುವೇ, ನಿನ್ನ ನಾಮಕ್ಕೆ ಕೋಟ್ಯಾನುಕೋಟಿ ಸ್ತೋತ್ರವನ್ನು ಸಲ್ಲಿಸುತ್ತೇವೆ. ದೇವ, ನೀವು ನಮ್ಮನ್ನು ಬಹಳವಾಗಿ ಪ್ರೀತಿಸಿದ್ದೀರಿ. ನಮ್ಮನ್ನು ಕಾಯುವುದಕ್ಕಾಗಿ ನಿಮ್ಮ ಪರಿಶುದ್ಧ ದೂತರನ್ನು ಕಳುಹಿಸಿಕೊಟ್ಟಿದ್ದೀರಿ, ರಥರಥಾಶ್ವಗಳನ್ನು ಕಳುಹಿಸಿದ್ದೀರಿ, ಅಗ್ನಿಮಯವಾದ ರಥಗಳನ್ನು ಕಳುಹಿಸಿದ್ದೀರಿ ದೇವ. ಅದಕ್ಕಾಗಿ ನಿನ್ನನ್ನು ಕೊಂಡಾಡ್ತೇವೆ ಸ್ವಾಮಿ. ಅಪ್ಪ, ಈ ವಾಕ್ಯ ಕೇಳಿಸಿಕೊಡುತ್ತಿರುವ ಪ್ರತಿಯೊಬ್ಬೊಬ್ಬರನ್ನು ಆಶೀರ್ವಾದ ಮಾಡು ಕರ್ತನೆ. ಅಪ್ಪ, ಇವರಲ್ಲಿ ಅನೇಕರು ಭಯಗ್ರಸ್ತರಾಗಿದ್ದಾರೆ ಕರ್ತನೆ. ತಮ್ಮ ಜೀವಿತದಲ್ಲಿ ಯಾವುದೋ ಒಂದು ವಿಷಯದ ಕುರಿತು ಅವರು ಭಯ ಪಡ್ತಾ ಇದ್ದಾರೆ ಸ್ವಾಮಿ. ಅವರಲ್ಲಿರುವ ಭಯವನ್ನು ಹೋಗಲಾಡಿಸು ಕರ್ತನೆ. ಅಂದು ಕುರುಬರಿಗೆ ಹೆದರಬೇಡ ಎಂಬುದಾಗಿ ಹೇಳಿದ ಶುಭವಾರ್ತೆ ಇವರಿಗೂ ಇವತ್ತು ತಿಳಿಸಲ್ಪಡಲಿ ಕರ್ತನೆ. ನಿನ್ನ ವಾಕ್ಯ ಇವರಿಗೆ ತಲುಪಲಿ ಸ್ವಾಮಿ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬರನ್ನ, ಅವರ ಕುಟುಂಬವನ್ನು, ಅವರ ಮಕ್ಕಳನ್ನ, ಎಲ್ಲರನ್ನ ಆಶೀರ್ವದಿಸಬೇಕಾಗಿ ಈ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.